ಅವ್ರ ಹತ್ರ ಏನಿರುತ್ತೆ? ದುರಾತ್ಮ ಇರುತ್ತೆ. ದುರಾತ್ಮ ಏನ್ ಮಾಡುತ್ತೆ? ಸಂಶಯ ಉಂಟು ಮಾಡುತ್ತೆ. ದುರಾತ್ಮ ಏನ್ ಮಾಡುತ್ತೆ? ರೋಗಗಳನ್ನ ತಂದು ಹಾಕುತ್ತೆ. ದುರಾತ್ಮ ಏನ್ ಮಾಡುತ್ತೆ? ನಂಬಿಕೆ ಇಲ್ಲದಂಗ ಮಾಡುತ್ತೆ. ದುರಾತ್ಮ ಏನ್ ಮಾಡುತ್ತೆ? ಮಾತು ಮಾತಿಗೆ ಕೋಪಗೊಳ್ಳುವಂತೆ ಮಾಡುತ್ತೆ. ದುರಾತ್ಮ ಏನ್ ಮಾಡುತ್ತೆ? ಪ್ರಿಯವಾದವರೇ, ಸಮಾಧಾನ ಇಲ್ಲದಂಗ ಮಾಡುತ್ತೆ. ದುರಾತ್ಮ ಏನ್ ಮಾಡುತ್ತೆ? ನಂಬಿಕೆ ಇಲ್ಲದಂಗ ಮಾಡುತ್ತೆ. ದುರಾತ್ಮ ಏನ್ ಮಾಡುತ್ತೆ? ಪ್ರೀತಿ ಇಲ್ಲದಂಗ ಮಾಡುತ್ತೆ. ಪ್ರೀತಿ ಯಾರ ಮೇಲೆ ಇರುತ್ತೋ ಅವ್ರು ಏನ್ ಕೋಪ ಮಾಡಿಕೊಂಡ್ರು ಇಷ್ಟಪಡ್ತಾರೆ. ಪ್ರೀತಿ ಇಲ್ದಿದ್ರೆ ಇಷ್ಟನೇ ಪಡಲ್ಲ. ಅಂದ್ರೆ ಪ್ರೀತಿ ಕಡಿಮೆ ಆಗೈತೆ ಅಂತ ಅರ್ಥ. ಕೋಪ ಜಾಸ್ತಿ ಬರ್ತದ ಅಂದ್ರೆ ನಿಮ್ಮಲ್ಲಿ ಏನ್ ಕಡಿಮೆ ಆಗ್ಯದ? ಪ್ರೀತಿ ಕಡಿಮೆ ಆಗ್ಯದ ಅಂತ ಅರ್ಥ. ಕೆಲವೊಬ್ರು ಏನನ್ನ ಬೈಲಿ ಸುಮ್ಮನೆ ಇರ್ತಾರ. ಅಲ್ಲ, ಅಷ್ಟು ಬೈದ್ರೆ ನೀನು ಸ್ವಲ್ಪ ಕೋಪ ಬರೋದಲ್ಲ, ಏ ಬೈದ್ರೆ ಬೈಲಿ ಬಿಡು, ನಮ್ಗೆ ಬುದ್ಧಿ ಮಾತು ಹೇಳ್ತಾರ ಅಂದ್ರೆ ಅರ್ಥ ಏನು? ಅವ್ರ ಮೇಲೆ ಪ್ರೀತಿ ಐತೆ ಅಂತ ಅರ್ಥ. ಎಲ್ಲ ಗಟ್ಟಿ ಚಪ್ಪಲಿ. ಇನ್ನ ಕೆಲವರು ಇದಾರ, ಏನ್ ಗೊತ್ತಾ, ಬೈಯೋದೇ ಬೇಕಾಗಿಲ್ಲ. ಏನಾದ್ರು ಒಂದು ವಸ್ತು ತಗೊಂಡ್ರೆ ಅಂತ ತಿಳ್ಕ, ಏ ಅದ್ ಯಾಕೆ ತಗೊಂಡಿ ನೀನು ಅಂದ್ಬಿಟ್ರೆ ಕಲ ಅದಷ್ಟಕ್ಕೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತದೆ. ಅಂದ್ರೆ ಅರ್ಥ ಏನ? ಮೊದಲಿದ್ದ ಪ್ರೀತಿ ತಣ್ಣಗಾಗ್ಬಿಟ್ಟದಂತ ಅರ್ಥ. ಹಲ್ಲೆಲೂಯ. ಸಹನೆ ಯಾವಾಗ ಬರುತ್ತೋ ಸ್ವಾಮಿ ಅಲ್ಲಿರ್ತಾನ. Praise the Lord. ಅದಕ್ಕೆ ನಾವು ಒಂದೊಂದು ಕಲ್ಕೊಳ್ಳಬೇಕಾಗಿದೆ. ಕಲಿಸುವುದಕ್ಕಾಗಿಯೇ ದೇವಲೋಕದಲ್ಲಿ ಯಾವ ಸ್ವಭಾವ ಇರುತ್ತೋ, ದೇವಲೋಕದಲ್ಲಿ ಯಾವೊಂದು ಉತ್ತಮ ಗುಣಗಳಿರ್ತಾವೋ ಆ ಗುಣಗಳನ್ನ ಭೂಲೋಕದಲ್ಲಿರುವಂತ ನಾವು ಕಲ್ಕೊಳ್ಳುವುದಕ್ಕಾಗಿ ಈ ಮೃತ್ಯುಂಜಯ ಮಠವನ್ನು ದೇವರು ಸ್ಥಾಪನೆ ಮಾಡಿದ್ರೆ ಎಲ್ಲ ಗಟ್ಟಿ ಚಪ್ಪಳೆ. ಹಲ್ಲೆಲೂಯ. ಸ್ವಂತದವ್ರನ್ನೇ, ತಂದೆ ತಾಯಿನೇ, ಅಣ್ಣ ತಮ್ಮರನ್ನ, ಅಕ್ಕ ತಂಗಿಯರ್ನ, ಅಕ್ಕಪಕ್ಕದವ್ರನ್ನ ಪ್ರೀತಿ ಮಾಡ್ಲಾರ್ದ ಇದ್ರೆ ಪ್ರಿಯವಾದವರೇ, ಪರಲೋಕದಲ್ಲಿ ನೋಡದ ದೇವರು, ಕಾಣದ ದೇವರು ಹೇಗಪ್ಪ ಪ್ರೀತಿ ಮಾಡ್ತಾರೆ ನೀವು? ಇಲ್ಲಿಯೇ ನೀವೇನ್ ಮಾಡ್ಬೇಕು? ಪ್ರೀತಿಯಿಂದ ನಡ್ಕೊಳ್ಬೇಕು. ಹಲ್ಲೆಲೂಯ. ದೇವರಿಗೆ ಮಹಿಮೆ ಉಂಟಾಗಲಿ. ಬುದ್ಧಿ ಹೇಳುವುದಕ್ಕಾಗಿ ದೇವರು ಏನ್ ಮಾಡಿದಾನೆ? ನಿಮ್ಮ ಸಂಗಡ ಮಾತಾಡೋದಕ್ಕಾಗಿ ದೇವರು ಏನ್ ಮಾಡಿದಾನೆ? ನಿಮ್ಮಲ್ಲೇ ಒಬ್ಬರನ್ನ ಆರಿಸಿಕೊಂಡು ನಿಲ್ಲಿಸಿ ದೇವರು ಬಾಯಿಗೆ ಬಾಯಾಗಿ ಮಾತಾಡ್ತಾ ಇದ್ದಾನೆ. ಎಲ್ಲ ಗಟ್ಟಿಗೆ ಬಂದ.
ಕೆಲವರು ವಾಕ್ಯವನ್ನ ಕೇಳಕ್ ಬರ್, ಏನ್ ನನ್ಗೆ ಆರಾಮಿಲ್ರಿ, ಅದಕ್ಕಾಗಿ ನಾ ಬರ್ತಾ ಇದ್ದೇನೆ. ಆರಾಮಿರ್ಲಾರ್ದವ್ರೆಲ್ಲರೂ ಕೂಡ ಯೇಸಪ್ಪನ ಸನ್ನಿಧಿಗೆ ಬರ್ತಾರ. ಪ್ರಪಂಚದೊಳಗೆ ಅನೇಕ ದೇವರು ನೇಮಕ ಮಾಡಿಟ್ಟ ಔಷಧ ತಗೊಂಡು ಗುಣಪಡಿಸ್ಕೊಳ್ಳೋರು ಕೆಲವರು ಇದಾರ, ಮಂತ್ರವಾದಿಗಳ ಮೂಲಕವಾಗಿ ಗುಣಪಡಿಸ್ಕೊಳ್ಳೋರು ಕೆಲವರು ಇದಾರ. ಇನ್ನ ಕೆಲವರು ಪ್ರಿಯವಾದವರೇ ವಸ್ತುಗಳನ್ನು ಉಪಯೋಗಿಸಿ ವಸ್ತುಗಳ ಮೇಲೆ ನಂಬಿಕೆ ಇಟ್ಟು ಗುಣಪಡಿಸ್ಕೊಳ್ಳೋರು ಕೆಲವರು ಇದಾರೆ. ಈ ಶರೀರ ಇದು ಈ ಲೋಕದಲ್ಲಿ ಬಿಟ್ಟು ಹೋಗ್ತಕ್ಕಂತ ಆಗಿದೆ. ಈ ಲೋಕದಲ್ಲಿ ವಸ್ತುಗಳಿಂದ ಈ ದೇಹಕ್ಕೆ ಬಂದಿರುವಂತಹ ಅನಾರೋಗ್ಯವನ್ನು ಒಂದು ವೇಳೆ ಹೋಗಲಾಡಿಸಬಹುದು. ಆದರೆ ನಿನ್ನ ಆತ್ಮಕ್ಕೆ ಅಂಟಿಕೊಂಡಿದೆಯಲ್ಲ ಪಾಪ ರೋಗ, ಅದನ್ನು ಗುಣಪಡಿಸ್ಬೇಕಾದ್ರೆ ಈ ಲೋಕದಲ್ಲಿರುವ ಯಾವ ವೈದ್ಯರಿಂದಲೂ ಕೂಡ ಅಸಾಧ್ಯ, ದೇವರಿಂದಲೇ ಸಾಧ್ಯ. ಎಲ್ಲ ಗಟ್ಟಿ ತಗೊಳ್ತಾರೆ. ಹಲ್ಲೆಲೂಯಾ. ದೇವರು ಒಂದು ಮಾತು ಹೇಳಿದ್ರೆ ಸಾಕು, ಗುಣವಾಗುತ್ತೆ ಪ್ರಿಯರೇ. ಅದು ಹೆಂಗಂತ ನೀವು ಅನ್ಬೋದು. ಒಬ್ಬ ಡಿ ಸಿ ಬಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ, ಏನ ನಿನಗೆ ಹೊಲ ಇಲ್ಲ, ಅವನ ಹೆಸರಲ್ಲಿ ಒಂದು ಹೊಲ ಬರೆದು ಬಿಡ್ರಿ ಅಂತ ತಿಳ್ಕೊಂಡು ಬಾಯಲ್ಲಿ ಒಂದು ಮಾತು ಹೇಳ್ತಾನೆ. ಕೆಳಗಡೆ ಗಿರ್ದವರು ಇರ್ತಾನೆ, ತಹಸೀಲ್ದಾರ್ ಇರ್ತಾನೆ, ಅದನ್ನ ಹೆಸರು, ತಂದೆ ಹೆಸರು, I D card, Aadhaar card ಎಲ್ಲ ಬರೆದು ಬಿಡ್ತಾನೆ. ಆಯ್ತಪ್ಪ, ನೀನು ನಿನಗೆ ಎರಡು ಎಕರೆ ಹೊಲ ಆ ಸಾಹೇಬ್ರು ಹೇಳಿಬಿಟ್ರೆ ಮಂಜೂರು ಆಗಿಬಿಟ್ಟಿದೆ, ಆಯ್ತು, ನೆಕ್ಸ್ಟ್ ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಟು ನೀನು ಬಂದು ಹೋಗಿಬಿಡು, ನಿನಗೆ ಪಟ್ಟ ಬುಕ್ ಸಿಗುತ್ತೆ ಅಂತ ಹೇಳ್ತಾರೆ. ಅವಾಗ ಯಾವಾಗ ಒಬ್ಬ ಜಿಲ್ಲಾಧಿಕಾರ ಮಾತನ್ನ ಹೇಳಿಬಿಟ್ರು, ಬಾಯಿನಿಂದ ಹೇಳಿದ್ರು, ಬಿಡುಗಡೆ ಮಾಡಿದ್ರು, ಕೆಲಸ ಆಗತ್ತಾ ಆಗದಲ್ಲ? ಆಗತ್ತಾ ಆಗದಲ್ಲ? ಹಾ, ಆಗುತ್ತೆ. ಅಯ್ಯೋ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ಕಡೆಗೆ ನೂರು ವರ್ಷ. ಅಧಿಕಾರದಲ್ಲಿರೋರು ಮೂವತ್ತು ವರ್ಷ, ಮೂವತ್ತೈದು, ನಲವತ್ತು ಅಂದ್ರೆ ಮಹಾ. ಅಧಿಕಾರ ಹೋದ ಮೇಲೆ ಅವ್ರು ಏನು ಹೇಳಿದ್ರು ಕೂಡ ನಡೆಯಲ್ಲ. ನಡೀತಾ? ಅಧಿಕಾರದಾಗಿದ್ದಾಗ ಹೇಳಿದ್ರು ನಡೆಯುತ್ತ ಪ್ರಿಯರೇ. ಆದ್ರೆ ಸರ್ವಾಧಿಕಾರಿಗಳು, ಸರ್ವ ಸೃಷ್ಟಿಕರ್ತನಾದ ಆ ಮಹಾದೇವರ ಒಂದು ಮಾತು ಆತ ಇರೋವರೆಗೂ ನಡೆಯುತ್ತ ಪ್ರಿಯರೇ. ಎಲ್ಲ ಗಟ್ಟಿ ಅಂದ್ರೆ ಅರ್ಥ ಏನ? ಈ ಭೂಮಿ ಹುಟ್ಟೋದಕ್ಕಿಂತ ಮುಂಚೆ ಆತದೇನ, ನಕ್ಷತ್ರಗಳು ಹುಟ್ಟೋದಕ್ಕಿಂತ ಮುಂಚೆ ಆತದೇನ, ಅವು ಎಲ್ಲವುಗಳನ್ನು ಆತನೇ ಉಂಟು ಮಾಡಿದಾನ. ಮತ್ತ ಆತನ ಮಾತು ಸಾಮಾನ್ಯನ? ಸಾಮಾನ್ಯನ? ಹಲ್ಲೆಲೂಯಾ. ಆತನಲ್ಲಿ ನೀವು ಹೋಗ್ಬೇಕಾದ್ರೆ ಪರಿಶುದ್ಧರಾಗಿ ಜೀವಿಸಬೇಕು. ಭೂಮಿಯು ನಿನ್ನ ಹಿತಕ್ಕಾಗಿ ಉಂಟು ಮಾಡಿದ್ದಾನೆ, ಸೂರ್ಯಚಂದ್ರ ನಕ್ಷತ್ರಗಳು ನಿನ್ನ ಹಿತಕ್ಕಾಗಿ ಉಂಟು ಮಾಡಿದ್ದಾನೆ, ಭೂಮಿ ಇರುವ ಗಿಡ ಗಂಟೆಗಳು ಮತ್ತು ಇನ್ನ ಇರ್ತಕ್ಕಂಥ ಬೆಳ್ಳಿ ಬಂಗಾರವೆಲ್ಲವೂ ನೀನು ಅನುಭವಿಸೋದಕ್ಕಾಗಿ ಉಂಟು ಮಾಡಿದೇನೆ ಹೊರತು ಪೂಜಿಸುವುದಕ್ಕಾಗಿ ಅಲ್ಲ. ಸೃಷ್ಟಿ ಮಾಡಿದ ತಂದೆಯನ್ನ ಬಿಟ್ಟು ಬಿಟ್ಟು ಸೃಷ್ಟಿ ವಸ್ತುಗಳನ್ನ ಒಂದು ವೇಳೆ ಪೂಜೆ ಮಾಡಿದೆಯಾದರೆ ಸೃಷ್ಟಿಕರ್ತನಿಗೆ ಇಷ್ಟ ಆಗತ್ತಾ? ಇಷ್ಟ ಆಗತ್ತಾ? ಆಗತ್ತರೆ? ನಾನು ಇದನ್ನ ತಿಳ್ಕೊಂಡೆ ಪ್ರಿಯರೇ, ಇದು ದೇವರಿಗೆ ಇಷ್ಟ ಇಲ್ಲ, ನನ್ನ ಉಂಟು ಮಾಡಿ ಅಂದ್ರೆ ಇಷ್ಟವಿಲ್ಲ ಅಂದ ಮೇಲೆ ನಾನು ಕೂಡ ಏನ್ ಮಾಡಬಾರ್ದು? ಅವುಗಳನ್ನ ಅನುಭವಿಸ್ಬೇಕು ಹೊರತು ಇಷ್ಟ ಪಡಬಾರದು, ಅವುಗಳಲ್ಲಿ ದೇವರನ್ನ ಹುಡುಕಬಾರದು ಅಂತೇಳಿ ನಿರ್ಧಾರ ಮಾಡಿಕೊಂಡೆ. ಅವಾಗೆ ನಮ್ಮಪ್ಪ ಯೇಸಪ್ಪ ನನಗೆ ಸಿಕ್ಕಿ. ಎಲ್ರು ಗಟ್ಟಿ ತಪ್ಪಲಿದ್ದಾರೆ. ನಮ್ಮ ತಾತ ಮಾಡ್ಯಾನ್ರಿ, ನಾವು ನಾಲ್ಕು ಮಂದಿ ಅದಾರ್ರಿ, ನಮ್ಗೆ ಹತ್ತು ಮಂದಿ ಅದ್ ಹತ್ತು ಮಂದಿ ನಾಲ್ಕು ಮಂದಿ ನೀ ತಿಳ್ಕೊಂಡಿ ಮೂವತ್ತ್ ಮೂರು ಕೋಟಿ ಮಂದಿ ಇದಾರ. ಈಗ ಇನ್ನೂ ಜಾಸ್ತಿ ಆಗ್ಯಾರ. ಯಾಕೆ ಗೊತ್ತಾ? ರುದ್ರಾಕ್ಷಿ ಹಾಕ್ದವರೆಲ್ಲ ಶರಣರು ಅವರೇ ದೇವರು, ಅವರೇ. ಯಾಕೆ ಗೊತ್ತಾ? ತೆಲುಗಿನೊಳಗೊಂದು ಮಾತಿದೆ, ಏನಂದ್ರೆ ಹುಲಿಗಡ್ಡಕ್ಕೊಕ್ಕ ಸಾಧು, ಊರೂರ್ಕೊಕ್ಕ ಮಠಮು. ಹುಲಿಗಡ್ಡಕ್ಕೊಕ್ಕ ಸಾಧು ಅಂದ್ರೆ ಒಂದು ಉಳ್ಳಾಗಡ್ಡಿಗೆ ಒಬ್ಬ ಸಾಧು ಅಂತ. ಸಾಧು ಅಂದ್ರೆ ಅರ್ಥ ಏನ್ರಿ? ಏ ಅವ್ರು ಸಾಧರು ತೊಡಗುಬೇಡ, ಬೆಂಕಿ ಇದ್ದಂಗ, ಬೆಂಕಿ ಇದ್ದಂಗಲ್ಲ. ಸಾಧು ಅಂದ್ರೆ ಅರ್ಥ ಏನ್ರಿ? ಮುಂದೋದ್ರೆ ಹಿರಿಯಂಗಿಲ್ಲ, ಹಿಂದೆ ಬಂದ್ರೆ ಒದೆಯಂಗಿಲ್ಲ. ಇದು ಧರ್ಮ ಸಾಧು. ಹಾಲು ಕೊಡಕ್ ಬಹಳ ಚಲೋ, ಇದು ಸಾಧು. ಯಾವ ಪ್ರಕಾರವಾಗಿ ಸಾಧು ಅಂತ ಯಾವ್ದಕ್ಕೆ ಉಪಯೋಗ ಮಾಡ್ತೀವಿ? ಕೋಪವನ್ನ ಕಳೆದವ್ರಿಗೆ ಉಪಯೋಗ ಮಾಡ್ತೀವಿ, ದ್ವೇಷವನ್ನ ಕಳೆದವ್ರಿಗೆ ಉಪಯೋಗ ಮಾಡ್ತೀವಿ. ಆದ್ರೆ ಈ ಸಾಧರಿಗಿಲ್ಲ. ಈ ಸಾಧರಿಗೆ ಭೇದ ಮಾಡೋ ಬುದ್ಧಿ ಐತೆ, ಈ ಸಾಧರಿಗೆ ಸಿಟ್ಟು ಐತೆ, ಈ ಸಾಧರಿಗೆ ಎಲ್ಲ ಐತೆ. ಕಾವಿ ಬಟ್ಟೆ ಹಾಕ್ಯಂಡ್ರೆ ಮಾತ್ರ ನಿನ್ನ ಹೃದಯ ಬದಲಾವಣೆ ಆಗಲ್ಲ. ಹೃದಯ ಬದಲಾವಣೆ ಆಗಬೇಕಾದ್ರೆ, ಹೃದಯದಲ್ಲಿ ಸಮಾಧಾನ ಬರಬೇಕಾದ್ರೆ, ಹೃದಯದಲ್ಲಿ ಅವನೀತಿ ಹೋಗಬೇಕಾದ್ರೆ, ಯಾರು ಅಕ್ರಮ, ಅಪವಿತ್ರತೆ, ಅಶುದ್ಧತೆ, ಪಾಪವಿಲ್ಲದ ದೇವರು ಯಾರಿದಾರೋ ಅವರು ನಿಮ್ಮೊಳಗೆ ಪ್ರವೇಶ ಮಾಡಿದಾಗ ಹೋಗುತ್ತಾ ಹೊರತು ಅಲ್ಲಿವರೆಗೂ ಹೋಗೋದಿಲ್ಲ ಪ್ರೇರ. ಪ್ರೇಸಲ್ಲ. ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳ ದೇವರು, ಸೃಷ್ಟಿಕರ್ತನಾದ ದೇವರು, ನನ್ನ ದೇವರು. ಪ್ರೇಸಲ್ಲ. ಆತನಲ್ಲಿ ನೀನು ಹೋಗ್ಬೇಕಾದ್ರೆ ಸ್ವರ್ಗ ಅಲ್ಲೇ ಇರೋದು, ಆತನಲ್ಲೇ ಇರೋದು. ಅಲ್ಲಿಗೆ ನೀನು ಹೋಗ್ಬೇಕಾದ್ರೆ ಪರಿಶುದ್ಧನಾಗಿ ಹೋಗ್ಬೇಕು. ಅಲ್ಲಿಲ್ಲಯ್ಯ ದೀಕ್ಷೆ ತಗೋರೆ, ದೀಕ್ಷೆ ತಗೋರೆ ಅಂದ್ರೆ ಹೀಗಪ್ಪ ದೀಕ್ಷೆ ಇಲ್ಲ ಇಲ್ಲ, ಅಲ್ಲ ನಡಿ ನಡಿ ಮುಂದೆ ತಗೊಂತ ಇನ್ನ ಭಾಳ ಐತಿ ಬಾ. ಏನ್ ಭಾಳ ಐತಿ? ಭಾಳ ಇಲ್ಲ, ಕಡಿಮೆ ಇಲ್ಲ. ಪಾಪದರವು ಯಾವಾಗ ಗೊತ್ತಾಯ್ತು? ಪಾಪದಿಂದ ವಿಮೋಚನೆ ಆಗಬೇಕಾದ್ರೆ, ತಾತ ಮುತ್ತಾತದಿಂದ ಬಂದಿರತಕ್ಕಂಥ ಪರಿಧಿ ಪಾಪ ಶಾಪಗಳು ನಿನ್ನಿಂದ ದೂರ ಆಗಬೇಕಾದ್ರೆ ಆ ಸೃಷ್ಟಿಕರ್ತನ ದೇವರನ್ನ ನಂಬಿ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ಪಾಪ ವಿಮೋಚನೆ ದೀಕ್ಷ ಸ್ನಾನ ಮಾಡಿಸ್ಕೊಳ್ಬೇಕ್ರಿ ಪ್ರಿಯರೇ. ಪ್ರೇಸಲ್ಲ.
ಅಪೊಸ್ತಲ ಕೃತ್ಯಗಳಲ್ಲಿ ಹೇಳಲ್ಪಟ್ಟಿದೆ ಏನಂತ? ಪಾಪ ವಿಮೋಚನೆಯ ದೀಕ್ಷಾಸ್ನಾನ ಮಾಡಿಸ್ಕೊಂಡು ನಿನ್ನ ಪಾಪಗಳನ್ನು ಏನ್ ಮಾಡಿ ನಿನ್ನ ತೊಳಕೋ, ದೀಕ್ಷಾಸ್ನಾನ ಮಾಡಿಸ್ಕೊಂಡು ನಿನ್ನ ಪಾಪಗಳನ್ನು ತೊಳಕೋ ಅಂತ ಬರೆಯಲ್ಪಟ್ಟಿದೆ. Praise the Lord. ಧರ್ಮ ಒಂದೇ, ದೇವರು ಏನ್ ಮಾಡಿದಾನೆ? ಸ್ಥಾಪನೆ ಮಾಡಿದೆ. ಮಾನವರು ಸ್ಥಾಪನೆ ಮಾಡಿದ ನೂರಾರು ಧರ್ಮ, ಕೋಟಿಗಟ್ಟಲೆ ಧರ್ಮ. ಅದಕ್ಕೋಸ್ಕರ ಇವ್ರು ಅಂತಾರೆ, ಇರಿಬ್ಯಾಗ ಉಡ್ತಿ, ನರಿಯಾಗ ಉಡ್ತಿ, ನಾಯಾಗ ಉಡ್ತಿ. ಯಾಕಂದ್ರೆ ಇವ್ರಿಗೆ ನರಿ ನಾಯಿ ಇರಿಬೆ ಇಲ್ಲಿದ್ದುವೆ ಗೊತ್ತದೆ, ಮ್ಯಾಲಿದ್ದು ಗೊತ್ತಿಲ್ಲ ಪ್ರಿಯರೇ. ಮ್ಯಾಲಿದ್ದದನ್ನ ಯಾರು ನಂಬಿದಾರೋ ಅವ್ರಿಗೆ ಮಾತ್ರ ಮ್ಯಾಲಿದ್ದ ವಿಷಯ ಗೊತ್ತಾಗ್ತದೆ. Praise the Lord. Hallelujah. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕೂರ್ಸಿ. ನಾಲ್ಕು ಸಲ ಆಕ್ಸಿಡೆಂಟ್ ಆಯ್ತು, ಯೇಸಪ್ಪ ನನ್ನ ಉಳಿಸಿದ್ದಾನೆ. ಯಾಕೆ ಮ್ಯಾಲೆ ಕರ್ಕೊಂಡಿಲ್ಲ? ಮ್ಯಾಲಿದ್ದ ವಿಷಯಗಳನ್ನ ನನಗೆ ತಿಳಿಸಿ ಕೆಳಗಿರುವಂತವ್ರನ್ನೆಲ್ಲ ಮ್ಯಾಲಕ್ಕೆ ಒಯ್ಯುವುದಕ್ಕಾಗಿ ನನ್ನನ್ನು ಏನ್ ಮಾಡಿದ್ದಾನೆ? ನೇಮಕ ಮಾಡಿದ್ದಾನೆ. ಎಲ್ಲರೂ ಗಟ್ಟಿ ಬಳಸ್ತಾನೆ. ನನಗೆ ದೇವರು ಕೊಟ್ಟಿರುವಂತ ವರಪುತ್ರರು ನಾಲ್ಕು ಜನ ದೇವರ ಸನ್ನಿಧಿ ಸೇವೆ ಮಾಡುವ ಮಕ್ಕಳು ಪ್ರಿಯರೇ. Praise the Lord. Hallelujah. ಕಷ್ಟದಲ್ಲಿ, ದುಃಖದಲ್ಲಿ, ನೋವಿನಲ್ಲಿ, ಬಾಧೆಯಲ್ಲಿ ನನಗೆ ಜೊತೆಯಾಗಿದ್ದು ಸಹಕಾರಿಯಾಗಿರ್ತಕ್ಕಂಥ ಸತಿಮಣಿ ದೇವರು ನನಗೆ ಕೊಟ್ಟಿರ್ತಕ್ಕಂಥ ವರ ಐದು. ಮೊದಲನೇದು ಸತಿಮಣಿ, ಆಮೇಲೆ ಯಾರೇ ನನಗೆ ಕೊಟ್ಟಿರ್ತಕ್ಕಂಥ ಮಕ್ಕಳು ಪ್ರಿಯರು. ಇವತ್ತು ಅವರೆಲ್ಲರೂ ದೇವರ ಸನ್ನಿಧಾನ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲ ಗಟ್ಟಿ ಬರ್ತೀನಿ. ಹಲ್ಲೆಲೂಯಾ. ನನ್ನನ್ನು ಈ ಲೋಕಕ್ಕೆ ಬರುವುದಕ್ಕಾಗಿ ಉಪಯೋಗ ಮಾಡಿದ್ದು ಯಾರನ್ನ? ನನ್ನ ತಾಯಿನ ಉಪಯೋಗ ಮಾಡಿದ್ದಾನೆ ದೇವರು. ನನಗೆ ಆದರಿಸಿ, ಬೆಳೆಸಿ, ಉಣಿಸಿ, ತಿನ್ನಿಸಿ ಜ್ಞಾನದ ಬೋಧನೆ ಮಾಡಿರ್ತಕ್ಕಂಥ ನನ್ನ ತಾಯಿ ತಂದೆ ಪ್ರಿಯರೇ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ. ನಾನು ಒಂಟಿಯಾಗಿದ್ರೆ ಅಸಂತೋಷ ಆಗತ್ತೆ ಅಂತ ತಿಳ್ಕೊಂಡು ದೇವರು ತಂಗಿಯನ್ನ ತಮ್ಮನನ್ನ ನನಗೆ ಜೊತೆಯಾಗಿ ಕೊಟ್ಟಿದ್ದಾರೆ. Praise the Lord. ಅಷ್ಟಲ್ಲದೆ ಇನ್ನೊಂದು ಬಹಳ ಮುಖ್ಯವಾದದ್ದು ಏನು ಗೊತ್ತಾ? ಪರಲೋಕದಲ್ಲಿ ಎಲ್ಲರೂ ಕೂಡಿ ಆನಂದ ಪಡುವಂತೆ, ದೇವರನ್ನು ಆನಂದ ಪ- ಪಡಿಸುವಂತೆ ದಿಕ್ಕಿಗಿರ್ತಕ್ಕ ದಿಕ್ಕಿಗೊಬ್ಬರಾಗಿರ್ತಕ್ಕಂಥ ನಿಮ್ಮನ್ನ ಎಲ್ಲರೂ ಹೊಂದಾಣಿಕೆಯಾಗಿ ಜೀವಿಸುವುದಕ್ಕಾಗಿ ಆತ್ಮಿಕ ಮಕ್ಕಳು ನನಗೆ ದೇವರು ಕೊಟ್ಟಿದ್ದಾನೆ ಪ್ರಿಯರೇ. Praise the Lord. ಅಣ್ಣ ತಮ್ಮರನ್ನ ಮರಿಬಹುದು, ಅಕ್ಕ ತಂಗಿಯರನ್ನ ಮರಿಬಹುದು, ಮಕ್ಕಳನ್ನ ಮರೆಯಕ್ಕಾಗತ್ತ? ಆಗತ್ತಾ? ಹಲ್ಲೆಲೂಯಾ. ಕೆಲವರು ಅಣ್ಣ ಅಂತಾರೆ. ಅಣ್ಣ ಅಂದ್ರೆ ಏನಾಗತ್ತ? ಅಣ್ಣ ತಂಗಿಗೆ ಏನ್ ಮರ್ಯಾದೆ ಕೊಡೋದು ಕೊಡ್ತಾನೆ. ಅಪ್ಪ ಅಂದ್ರೆ ಏನಾಗತ್ತ? ತಂದೆ ಮಗನ ಕೈ ಬಿಡಲ್ಲ, ಕೈ ಹಿಡ್ಕೊಂಡು ನಡೆಸ್ತಾನೆ. ಎಲ್ಲ ಗಟ್ಟಿ ತಗೊಳ್ಳಿ.
ಹಲ್ಲೆಲೂಯಾ. ದೀಕ್ಷೆ ಹೊಂದಿದ್ರೇನೆ ಮೋಕ್ಷ. ಯಾವ ದೀಕ್ಷೆ ರೀ? ಪಾಪ ತೊಳೆದು ತೊಳೆದುಕೊಳ್ಳುವ ದೀಕ್ಷೆ. ಅದೇ ನಿನ್ನ ಪಾಪಕ್ಕೆ ಕಾರಣವಾಗಿರುವ ಪಾಪದ ರಕ್ತ, ಅಪವಿತ್ರ ರಕ್ತ, ಅಶುದ್ಧ ರಕ್ತ, ವಂಶ ಪರಂಪರವಾಗಿ ಬಂದಿರತಕ್ಕಂಥ ರಕ್ತ ತೊಳೆಯಲ್ಪಡಬೇಕು. ಅದು ರಕ್ತದ ಮೂಲಕವಾಗಿ ತೊಳೆಯಲ್ಪಡ. ಅದು ಯಾರ ರಕ್ತ? ದೇವಾದಿ ದೇವರ ರಕ್ತ. ಆ ದೇವಾದಿ ದೇವರು ಯಾರು? ನಿನಗಾಗಿ ರಕ್ತ ಸುರಿಸಿದವರು, ಪಾಪಕ್ಕೆ ಬೆಲೆ ಕಟ್ಟಿ ಸಂಪೂರ್ಣವಾಗಿ ಅರ್ಪಣೆ ಮಾಡಿದವರು ಅವರು ಯೇಸು ಕ್ರಿಸ್ತ ಮಹಾಪ್ರಭುಗಳು ಮಾತ್ರ. Praise the Lord.
Hallelujah.
Hallelujah. ದೇವರಿಗೆ ಮಹಿಮೆ ಉಂಟಾಗಲಿ. ರೋಗನೂ ಹೋಗುತ್ತೆ, ಆಮೇಲೆ ಪಾಪ ರೋಗನೂ ಹೋಗುತ್ತೆ, ಪರಲೋಕದ ಮಾರ್ಗನೂ ಸಿಗುತ್ತೆ. Praise the Lord. ಅರ್ಥ ಮಾಡಿಕೆ, ಯೇಸು ಸ್ವಾಮಿ ಯಾವ ಕುಲದ ದೇವರಲ್ಲ, ಯಾವ ದೇಶದ ದೇವರಲ್ಲ, ಯಾವ ಭಾಷೆದ ದೇವರಲ್ಲ. ದೇವರುಗಳು ನೂರಾರು ಮಂದಿ ಮನುಷ್ಯರು ಮಾಡಿದವು. ಆದ್ರೆ ಆ ಮನುಷ್ಯರನ್ನೇ ಮಾಡಿದ ದೇವರು ಒಬ್ಬರೇ, ಅವರೇ ಯೇಸು ಕ್ರಿಸ್ತ ಮಹಾಪ್ರಭುಗಳು. Praise the Lord. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿದೆ, ಆ ಕುಮಾರನಿಂದಲೇ ಎಲ್ಲ ಉಂಟಾಯ್ತಂತ ಪ್ರಿಯರೇ. Praise the Lord. ಸಮಯದಲ್ಲಿ ದೇವರ ವಾಕ್ಯಕ್ಕಾಗಿ ಪರಿಶುದ್ಧಾತ್ಮ ಬಲದಿಂದ ಪರಿಶುದ್ಧಾತ್ಮ ದೇವರು ದಿನಕರ ಪ್ರಸಾದಯ್ಯವ್ರನ್ನ ಬಳಸ್ತಾ ಇದ್ದಾರೆ. ನೀವು ಅವರಿಗಾಗಿ ಪ್ರಾರ್ಥನೆ ಮಾಡ್ರಿ, ಅವರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ನಮ್ಮ ಹಿರಿಯ ಮಗಳು ಪ್ರಿಯದರ್ಶಿನ, ಆ ಮಗಳು ಕೂಡ ಬಲವಾಗಿ ದೈವೋಪದೇಶ ಮಾಡುವ ದೈವ ಸೇವೆ ಮಾಡ್ತಕ್ಕಂಥ ಮಗಳು, ಆ ಮಗಳಿಗಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ಎಲ್ಲರಿಗಾಗಿ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡುವ ಮುದ್ದಿನ ಮಗಳು ಏಂಜಲ್ ನಮ್ಮ ಜೊತೆಗಿದ್ದು ಆ ಮಗಳಿಗಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ಎಲ್ಲರಿಗೂ ಸಹಾಯ ಮಾಡಿ ಕಷ್ಟ ದುಃಖ ಆದ್ರೆ ಎಲ್ಲ ಸಹಿಸ್ಕೊಂಡು ಹಂಗೇ ಮುಂದೆ ಸಾಗುವಂತ ನಮ್ಮ ಕುಟುಂಬದವರಾಗಿರುವಂತ ಸುಲೋಚನ ಪಾಸ್ಟ್ರಮ್ಮ ಅವರಿಗಾಗಿ ಪ್ರಾರ್ಥನೆ ಮಾಡ್ರಿ. ಆಮೇಲೆ ಎಲ್ಲರನ್ನು ಮನರಂಜಿಸುವಂತೆ ಆರಾಧನೆಯಲ್ಲಿ ಆನಂದ ಕೊಡ್ತಕ್ಕಂಥ ಕುಮಾರ ಜಾನ್ ಪಾಲ್, ಆ ಕುಮಾರನಿಗಾಗಿ ಪ್ರಾರ್ಥನೆ ಮಾಡ್ರಿ ಪ್ರಿಯರೇ. Praise the Lord. Hallelujah. ನಾನು ಯಾಕೆ ಹೇಳಕ್ಕಿದ್ದೀನಿ ಗೊತ್ತಾ? ನಾವು ಸಂಪೂರ್ಣವಾಗಿ ದೇವರಿಗೆ ಅರ್ಪಣೆ ಮಾಡಿದ್ದೀವಿ. ನಿಮಗಾಗಿ ಬೆಳಗಬೇಕಂತ ನಮ್ಮ ಇಷ್ಟ. ನಮ್ಮನ್ನು ಬೆಳಗಿಸುವುದಕ್ಕಾಗಿ ಆ ಭಗವಂತ ನಮ್ಮ ಪಕ್ಷವಾಗಿ ನಿಂತಿದ್ದಾನೆ. ನಾವು ಬೆಳಗದಲ್ಲದೆ ನೀವು ಲೋಕದಲ್ಲಿ ಬೆಳಗಬೇಕಂತ ನಮ್ಮ ಆಸೆ. Praise the Lord.